ಸಾಕಷ್ಟು ಜಿಜ್ಞಾಸೆ ಇದೆ ದೇವರಿದ್ದಾನ ಅಂತ. ಕೆಲವರು ಈ ಅಗದಿ ಅದು ಹೊಸ ಮನೋಭಾವದವರು, ಈಗ ತಂತ್ರಜ್ಞಾನದಲ್ಲಿ ಮನೋಭಾವ ಇದ್ದಂಥವ್ರು, ಅವರೆಲ್ಲ ಏ ದೇವರೆಲ್ಲಿದ್ದಾನೆ, ಪ್ರೂಫ್ ಎಲ್ಲಿದೆ? ನಾವು ವಿಜ್ಞಾನದಲ್ಲಿ ಎಲ್ಲದಕ್ಕೂ ಪ್ರೂಫ್ ಬೇಕಲ್ಲ, ನಮಗೆ ಸಾಕ್ಷಿ ಬೇಕೊಂದು. ಸಾಕ್ಷಿ ಏನಿದೆ ದೇವರಿದ್ದಾನೆ ಅಂಥೇಳಿ ತೋರಿಸಿ ಅಂತಾರೆ. ನಾನು ಹೇಳೋದು ಎಲ್ಲದಕ್ಕೂ ಸಾಕ್ಷಿ ಕೊಡೋಕ್ಕಾಗಲ್ಲಪ್ಪ. ಅಮ್ಮ ನಿಮ್ಮನ್ನು ಪ್ರೀತಿ ಮಾಡ್ತಾಳೆ ಅಂತ ಸಾಕ್ಷಿ ಏನು ಸಿಗೋದಿಲ್ಲ. ಅಮ್ಮನ ಪ್ರೀತಿಗೆ ಸಾಕ್ಷಿ ಇಲ್ಲ. ಅದಕ್ಕೆ ಕೆಲವೊಂದು ಸಾಕ್ಷಿಗಳು ಸಿಗ್ತವೆ ಬೇರೆ ನೋಡೋದು, ಬೇರೆ ರೀತಿಯಿಂದ ನೋಡೋದಾದರೆ. ದೇವರಿದ್ದಾನೆ ಇದ್ದಾನೆ ಇಲ್ಲ ಅಂತ ಹೇಳೋದಕ್ಕಿಂತ ದೇವರನ್ನು ನೋಡೋಕ್ಕಾಗಲ್ಲ, ದೇವರನ್ನು ಅನುಭವ ಪಡಬೇಕಾಗತ್ತೆ. ಒಂದು ಘಟನೆ ಆದದ್ದು. ಐಸಾಕ್ ನ್ಯೂಟನ್ ಹದಿನಾರನೇ ಶತಮಾನದಲ್ಲಿ ಬಹುದೊಡ್ಡ ಗಣಿತಜ್ಞ ಮತ್ತು ಖಗೋಳಶಾಸ್ತ್ರಜ್ಞ. ಆತ ಒಂದು ಮಾಡೆಲ್ ಮಾಡಿಟ್ಟಿದ್ದ, ಮಾದರಿ ಮಾಡಿಟ್ಟಿದ್ದ ಒಂದು ದೊಡ್ಡ ಕೋಣೆಯಲ್ಲಿ. ಹೀಗೆ ಹ್ಯಾಂಡಲ್ ತಿರುಗಿಸಿದರೆ ಮಧ್ಯದಲ್ಲಿ ಚಂದ್ರ ಸೂರ್ಯ, ಸುತ್ತಲೂ ಗ್ರಹಗಳು ಸುತ್ತಬೇಕು. ಕರೆಕ್ಟಾಗಿ ತಿರುಗಿಸಿದ್ರೆ ಸುತ್ತು ಹಾಗೆ ಗಣಿತ ಪ್ರಕಾರ ಎಲ್ಲ ಸರಿಯಾಗಿ ವ್ಯವಸ್ಥೆ ಮಾಡಿಟ್ಟಿದ್ದ. ಅದು ಪವಾಡ ಆಗಿತ್ತು ಆಗಿನ ಕಾಲಕ್ಕೆ. ಬಂದು ನೋಡೋರು ಜನ ಎಲ್ಲ. ಹೀಗೆ ಹ್ಯಾಂಡಲ್ ತಿರುಗಿಸಿದ್ರೆ ಗ್ರಹಗಳು ಸುತ್ತ ಹೋಗ್ಬೇಕು, ಸೂರ್ಯನ ಸುತ್ತ. ಒಬ್ಬ ವಿಜ್ಞಾನಿ ಬಂದ, ರಷ್ಯಾದ ವಿಜ್ಞಾನಿ. ಅವನಿಗೆ ದೇವರಲ್ಲಿ ನಂಬಿಕೆ ಇಲ್ಲ. ಅವ್ನು ನೋಡಿದ ಮಾಡೆಲ್ ಭಾಳ ಚೆನ್ನಾಗಿತ್ತು. ಹೋಗಿ ನ್ಯೂಟನ್ ಹೇಳಿದಂತೆ, ನ್ಯೂಟನ್ ಅದ್ಭುತ ಮಾಡಿದ್ದೀರಪ್ಪ, ಭಾಳ ಒಳ್ಳೆ ಮಾಡೆಲ್ ಮಾಡಿದ್ದೀರಿ, ಇದನ್ನು ಚೆನ್ನಾಗಿದೆ ಅಂತ. ನ್ಯೂಟನ್ ಹೇಳಿದಂತೆ ನಾನು ಮಾಡಿಲ್ಲ ಅಂದ. ಮಾಡಿಲ್ಲ, ಒಂದು ಬರ್ದಿದ್ದಾರೆ, ನ್ಯೂಟನ್ ಮಾಡಿದ್ದು ಅಂತ ಬರ್ದಿದ್ದಾರೆ, ಬರ್ದಿದ್ದಾರೆ, ನಾನು ಮಾಡಿದ್ದಲ್ಲ. ಮತ್ತೆ ಯಾರು ಮಾಡಿದರು? ಇದು ಯಾರೂ ಮಾಡಿಲ್ಲ, ತನ್ನಷ್ಟು ತಾನೇ ಬಂದಿದೆ ಅಂದಂತೆ. ಆ ವಿಜ್ಞಾನಿ ನಕ್ಕಂತೆ, ಅಲ್ಲಯ್ಯ ನಾನು ನೋಡಿ ಬಂದಿದ್ದೇನೆ, ಹ್ಯಾಂಡಲ್ ಇದೆ, ಅದೆಲ್ಲ ಮಾಡೆಲ್ಸ್ ಇದ್ದಾವೆ, ಈಗ ತಿರುಗಿಸಿ ತಿರುಗ್ತವೆ, ಮಾಡಲಾರ್ದು ಇರೋಕ್ಕೆ ಸಾಧ್ಯ ಇದೆಯಾ ಅದು? ಯಾರೋ ಮಾಡಿರ್ಬೇಕಲ್ಲ ಅಂತ ವಿಜ್ಞಾನಿ ಹೇಳಿದಂತೆ. ಆಗ ನ್ಯೂಟನ್ ಒಂದು ಬೆನ್ನು ತಟ್ಟಿ ಹೇಳ್ತಾನೆ, ಇದು ಒರಿಜಿನಲ್ ಅಲ್ಲಪ್ಪ, ನಾನು ಕೋಣೆಯಲ್ಲಿಟ್ಟು ಒರಿಜಿನಲ್ ಅಲ್ಲ, ಇದು ಮೂಲ ಅಲ್ಲ, ಮೂಲ ಮೇಲೆ ಇದೆ ಆಕಾಶದಲ್ಲಿ, ಅದರದ್ದೊಂದು ಸಣ್ಣ ಮಾದರಿ ಮಾಡಿಟ್ಟಿದ್ದೆ ನಾನಷ್ಟೇ. ಆಗ ಹೇಳ್ತಾನೆ, ಈ ಮಾದರಿ ಮಾಡಿರೋದಕ್ಕೆ ಒಬ್ಬ ಮನುಷ್ಯ ಇರಬೇಕು ಅಂತ ನೀನು ನಂಬಿಕೊಳ್ಳೋದಾದರೆ, ಮಾದರಿ ಮಾಡೋದಕ್ಕೆ ಒಬ್ಬ ಮನುಷ್ಯ ಇರಬೇಕು ಅಂತ ನಂಬಿಕೊಳ್ಳೋದಾದರೆ, ಮೂಲ ಮಾಡೋದನ್ನೊಬ್ಬನು ಇರಬೇಕಲ್ಲ, ಅವನೊಬ್ಬ ಅಲ್ವಾ? ಯಾವುದೋ ಒಂದು ಶಕ್ತಿ ಇರಬೇಕಲ್ಲ. ನೀ ಮನುಷ್ಯ ಅನ್ನು, ದೇವರನ್ನು, ಶಕ್ತಿಯನ್ನು, ಏನೇ ಅನ್ನು, ಒಂದು ಶಕ್ತಿ ಇರಬೇಕಾ? ಆ ಶಕ್ತಿ ನಾವು ದೇವರಂತೀವಿ ಅಂತ ಹೇಳಿದಂತೆ. ಎಷ್ಟು ಅದ್ಭುತ ಮಾತಲ್ವಾ? ಈಗ ಬೆಂಗಳೂರು ವಿಮಾನ ನಿಲ್ದಾಣದಲ್ಲಿ ದಿನಕ್ಕೆ ನೂರಾರು ವಿಮಾನ ಮೇಲೆ ಇಳಿತವೆ, ಕೆಳಗೆ ಹಾರ ಮೇಲೆ ಹಾರ್ತವೆ, ಒಂದಕ್ಕೊಂದು ಡಿಕ್ಕಿ ಹೊಡೆದಿಲ್ಲ. ಯಾಕೆ? ಏರ್ ಟ್ರಾಫಿಕ್ ಕಂಟ್ರೋಲ್ ಅಂತ ಒಂದಿದೆ, ಅವ್ರು ಸರಿಯಾಗಿ ನೋಡ್ತಾರೆ, ಯಾವ್ದು ಯಾವಾಗ ಹೋಗ್ಬೇಕು, ಯಾವಾಗ ಲ್ಯಾಂಡ್ ಆಗ್ಬೇಕೆಲ್ಲ ಹೇಳ್ತಾರೆ. ಅದೇನು ಡಿಕ್ಕಿ ಹೊಡೆದಿಲ್ಲ ಅವು. ಟ್ರೈನು ಭಾರತ ದೇಶದಲ್ಲಿ ಇಷ್ಟೊಂದು ಲಕ್ಷಾಂತರ ಟ್ರೈನ್ ಹೋಗ್ತಾವೆ ದಿನಾಲು, ಒಂದಕ್ಕೊಂದು ಡಿಕ್ಕಿ ಹೊಡೆದಿಲ್ಲ. ಯಾವಾಗೋ ಆಗ್ಬೋದೇನೋ, ಆದರೆ ಡಿಕ್ಕಿ ಹೊಡೆದಿಲ್ಲ. ಲಕ್ಷಾಂತರ ಟ್ರೈನ್ ಹೋಗ್ತವೆ, ಇಷ್ಟೊಂದು ಲಕ್ಷಾಂತರ ಬಸ್ಸುಗಳು ಹೋಗ್ತವೆ, ನಡೆದಿದ್ದಾವಲ್ಲ. ಅಂದರೆ ಯಾರೋ ಒಬ್ಬರು ನಿರ್ವಹಣೆ ಮಾಡ್ತಾ ಇದ್ದಾರೆ ಅಂದಂಗಾಯ್ತು.
ಈ ಸೂರ್ಯ ಸುತ್ತಲೂ ಗ್ರಹಗಳು ಮಿಲಿಯಂತರದಿಂದ ಎಷ್ಟೋ ಲಕ್ಷ ವರ್ಷಗಳಿಂದ ಸುತ್ತಾವಿದಾವೆ, ಹಾಗೆ ಸುತ್ತಾನೇ ಇದ್ದಾವೆ, ಸುತ್ತಾನೇ ಇದ್ದಾವೆ, ಹಾಗೇನೆ ಒಂದಕ್ಕೊಂದು ಡಿಕ್ಕಿ ಹೊಡೆದಿಲ್ಲ. ಮತ್ತು ಎಷ್ಟು ಕರಾರುವಾಕ್ವಾಗಿ ಬರ್ತವೆ. ಸೂರ್ಯ ಅದೇ ಟೈಮಿಗೆ ಬರ್ತಾನೆ, ಸೂರ್ಯ ಅದೇ ಟೈಮಿಗೆ ಸೆಟ್ ಆಗ್ತಾನೆ, ಚಂದ್ರ ಅದೇ ಟೈಮಿಗೆ ಬರ್ತಾನೆ. ಎಷ್ಟರ ಮಟ್ಟಿಗೆ ಅಂದರೆ ಇನ್ನು ನೂರು ವರ್ಷದ ಮೇಲೆ ಸೂರ್ಯಗ್ರಹಣ ಯಾವಾಗ ಆಗತ್ತೆ ಅನ್ನೋ ಕ್ಷಣವಾಗಿ ಹೇಳ್ಬೋದು ನಾವಿತ್ತು. ಅಷ್ಟು ಕರೆಕ್ಟಾಗಿ ಹೋಗುತ್ತೆ. ಯಾರು ನಿಭಾಯಿಸ್ತಾರೆ ಇದನ್ನು? ಒಂದು ವಿಮಾನ ನಿಲ್ದಾಣ ನಿಭಾಯಿಸೋಕೆ ಒಂದು ಏರ್ ಟ್ರಾಫಿಕ್ ಕಂಟ್ರೋಲ್ ಇರಬೇಕಾದ್ರೆ ಈ ಗ್ರಹಗತಿಗಳ ಚಲನ ಕರೆಕ್ಟ್ ನೋಡಿರ್ಬೇಕು ನೀವು. ಗಿಡ ಒಣಗಿ ಹೋಗ್ಬಿಡುತ್ತೆ, ಬಡ ಬಡ ಉದುರಿ ಹೋಗುತ್ತೆ ಎಲೆ ಎಲ್ಲ. ಒಂದು ಸಲ ಮಾರ್ಚ್ ತಿಂಗಳಲ್ಲಿ ಮಳೆ ಬಂತೋ ಚಿಗುರೋಕೆ ಶುರು ಆಗುತ್ತೆ. ಯಾರು ಹೇಳಿದ್ರು ಚಿಗುರ್ಬೇಕಂತದಕ್ಕೆ? ಆ ಟೈಮಿಗೆ ಬರೋದು. ಪಕ್ಷಿಗಳು ಹಾರಿ ಬರ್ತಾವೆ ನೋಡಿರ್ಬೇಕು, ಉತ್ತರ ಧ್ರುವದಿಂದ ಕರೆಕ್ಟ್ ಟೈಮಿಗೆ ಹಾರಿ ಆ ದಿವಸಕ್ಕೆ ಬರ್ತವೆ, ಅದೇ ಟೈಮಿಗೆ ವಾಪಸ್ ಹೋಗ್ತವೆ. ಅವು ವಾಚ್ ಯಾರು ಕೊಟ್ಟರು ಅವ್ರಿಗೆ? ಎಲ್ಲವೂ ಒಂದು ವ್ಯವಸ್ಥಿತವಾಗಿ ನಡೀತಾ ಇದೆ. ಹಾಗಾದ್ರೆ ವ್ಯವಸ್ಥಿತ ನಡೆಯೋದಕ್ಕೆ ಯಾವನೋ ಒಬ್ಬ ನಿಯೋಜನೆ ಆಗಿರ್ಬೇಕಲ್ಲ, ಯಾರೋ ನೋಡ್ಕೋತಾ ಇರಬೇಕಲ್ಲ. ಆ ಶಕ್ತಿಗೆ ನನಗೆ ದೇವರಿಗೆ ಎಷ್ಟು ಕೈ ಎಷ್ಟು ಕಾಲು ಅಂದರೆ ಗೊತ್ತಿಲ್ಲ, ಆದರೆ ಯಾವುದೋ ಒಂದು ಅದ್ಭುತವಾದ ಶಕ್ತಿ ಇದೆ, ನಮ್ಮೆಲ್ಲರನ್ನೂ ಕಾಪಾಡುತ್ತೆ ಅನ್ನೋ ಶಕ್ತಿ ಇದೆ ಅನ್ನೋದು ನಂಬೋದು ಬಹಳ ವಾಸಿ. ಯಾಕೆ ನಂಬಬೇಕು ಅಂದರೆ ಎರಡು ಕಾರಣಕ್ಕೆ. ನನಗಿಂತ ದೊಡ್ಡದಾದ ಶಕ್ತಿ ಇದೆ ಅಂದರೆ ನನಗೆ ಅಹಂಕಾರ ಬರೋಲ್ಲ, ನನಗಿಂತ ದೊಡ್ಡ ಶಕ್ತಿ ಒಂದು ಇದೆಯಲ್ಲ. ಇನ್ನೊಂದು, ನಾನು ದುಃಖದಲ್ಲಿದ್ದಾಗ ಮೊಳಕಾಲು ಊರಿ ಕೂತಾಗ ಆ ಶಕ್ತಿ ನನ್ನನ್ನು ಕಾಪಾಡುತ್ತದೆ ಅನ್ನುವಂಥ ಧೈರ್ಯ ಇರ್ತದೆ. ಎರಡು ಕಾರಣಕ್ಕೋಸ್ಕರ ದೇವರಿದ್ದಾನೆ ಅಂತ ನಂಬಬೇಕಾಗ್ತದೆ.